ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ 14ನೇ ವಾರ್ಡಿನ ಈ ಒಂದು ಸಾರಸ್ವತ ಕಾಲೋನಿ ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಈ ಅಂಗನವಾಡಿಗೆ ಹೋಗುವಂಥ ಸಂಪರ್ಕ ರಸ್ತೆಯಲ್ಲಿ ಒಂದು ಇಂಟರ್ಲಾಕ್ ಅಳವಡಿಸಬೇಕನ್ನೋ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಇಂದು ಲೋಕಾರ್ಪಣೆ ಮಾಡುವಂಥ ಕಾರ್ಯಕ್ರಮದಲ್ಲಿ ಇರುವಂತಹ ನಮ್ಮ ಮಂಗಳೂರು ಮಂಡಲದ ಅಧ್ಯಕ್ಷರಂಥ ಜಗದೀಶ್ ಕೋತ್ಪಲ್ಲಿ ಇವರನ್ನು ಎಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಕಮಲಕ್ಕನವರು ಕೂಡ ಇದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಸೋಮೇಶ್ವರ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಪುರುಷೋತ್ತಮ ಗಟ್ಟಿ ಪರ್ಯತ್ತೂರು ಇವರು ಕೂಡ ಇದ್ದಾರೆ, ಅವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಿದ್ದೇನೆ. ಅದೇ ರೀತಿ ಬೂತ್ ಅಧ್ಯಕ್ಷರಾದಂಥ ಈ ಭಾಗದ ಬೂತ್ ಅಧ್ಯಕ್ಷರಾದಂಥ ಯೋಗೀಶ್ ಅವರು ಕೂಡ ಇದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಿದ್ದೇನೆ. ಅದೇ ರೀತಿ ಕಾರ್ಯದರ್ಶಿಯಾದಂಥ ರಂಜಿತ್ ಅವರು ಕೂಡ ಇದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಿದ್ದೇನೆ. ಅದೇ ರೀತಿ ಈ ಭಾಗದ ಕೌನ್ಸಿಲರ್ ಆದಂಥ ಅಮಿತಾ ಪೂಜಾರಿ ಕೂಡ ಉಪಸ್ಥಿತರಿದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಿಕಟಪೂರ್ವ ಸದಸ್ಯರಾದಂಥ ಲತಕ್ಕನವರು ಕೂಡ ಇದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಸೋಮೇಶ್ವರ ಮಹಾಶಕ್ತಿ ಕೇಂದ್ರದ ಕಾರ್ಯದರ್ಶಿ ಅರುಣ್ ಬೀರಿ ಇದ್ದಾರೆ, ಅವರನ್ನು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಶಾಲಕ್ಕನವರು, ಅದೇ ರೀತಿ ನಮ್ಮ ಶಾಲನಕ್ಕನವರು ಕೂಡ ಇದ್ದಾರೆ, ಅದಕ್ಕೆ ಮಾಧವನ ಕೂಡ ಇದ್ದಾರೆ, ಅವರನ್ನು ಕೂಡ ವಿಶೇಷವಾಗಿ ನಾನು ಸ್ವಾಗತವನ್ನು ಮಾಡ್ತಿದ್ದೆ. ನೋಯ್ತಕ್ಕ ಕಾಣಲಿಲ್ಲ, ನೋಯ್ತಕ್ಕನವರು ಕೂಡ ಇದ್ದಾರೆ, ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ಹಿರಿಯರು, ನಮ್ಮ ದಾಸನ ಫ್ರೆಂಡ್
ಟೀಚರ್, ಅಂಗನವಾಡಿ
ಅನುಷಾ ಟೀಚರ್, ಮುಖ್ಯವಾಗಿ ಅನುಷಾ ಟೀಚರ್ ಕೂಡ, ಆಶಾ ಟೀಚರ್, ಅನುಷಾ ಅಂತ ಬರ್ತೀನಿ, ಆಶಾ ಟೀಚರ್ ಕೂಡ ಇದ್ದಾರೆ, ಅವರನ್ನು ಕೂಡ ಪ್ರೀತಿ ಸ್ವಾಗತ ಮಾಡಿ. ಅದೇ ರೀತಿ ಭಾರಿ ಖುಷಿಯಿಂದ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದೀರಿ ಮಹಿಳೆಯರು ಎಲ್ಲರೂ ಕೂಡ, ಅವರು ಕೂಡ ನಮ್ಮ ಸೋಮೇಶ್ವರ ಮಹಾಶಕ್ತಿಯಿಂದ ಪರವಾಗಿ ಎಲ್ಲರನ್ನು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಾ ಈ ಒಂದು ರಸ್ತೆಯನ್ನು ಲೋಕಾರ್ಪಣೆ ಮಾಡಬೇಕಾಗಿ ನಮ್ಮ ಅಧ್ಯಕ್ಷರಾದ ಕಮಲಕ್ಕನವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸೋಮೇಶ್ವರ ಪುರಸಭೆತ ಇಲ್ಲಿ ಕಾಂಡೆ 9:30ಗೆ ಸ್ಟಾರ್ಟ್ ಆಯಿನ ನೀರು ತೋಟ ಬಲ್ಯ ಬೊಕ್ಕ ಪ್ರಕಾಶ್ ನಗರ ಅಂಚನೆ ಈ ರೀತಿ ನಮ್ಮ ಸೋಮೇಶ್ವರ ಪುರಸಭೆತ ನಮ್ಮ ಸಾರಸ್ವತ ಕಾಲೋನಿದ 14ನೇ ವಾರ್ಡದ ಪುರಸಭಾ ಸದಸ್ಯ ಅಮಿತಕ್ಕನ ವಾರ್ಡ್ ಇನಿ ಒಂದು ಇಂಟರ್ಲಾಕ್ದ ಉದ್ಘಾಟನಾ ಸಮಾರಂಭಕ್ಕೆ ವೈದ್ಯನಂಚಿನ ನಮ್ಮ ಮಂಡಲದ ಅಧ್ಯಕ್ಷರಾಯನ ಜಗದೀಶ್ ಕೋರ್ತಿ ಮರೆಗೆ ಏನು ಸ್ವಾಗತ ಮಂತೊಂದು, ಅಂಚನೆ ನಮ್ಮ ಪುರಸಭೆತ ಗೌರವಾನ್ವಿತ ಅಧ್ಯಕ್ಷರಾಯನ ಕಮಲಾ ಕುಂಪಲ ಮರೆಲ್ನ ಸ್ವಾಗತ ಮಂತೊಂದು, ಅಂಚನೆ ನಮ್ಮ ಎಲ್ಲ ಮಿತ್ರರು ಮತ್ತು ನಿತ್ಯ ನಿರಂತರ ಚಟುವಟಿಕೆ ತೊಡಗಿಸಿನ ಉಪಾಧ್ಯಕ್ಷರಾಯನ ರವಿಶಂಕರ್ ಸೋಮೇಶ್ವರ ಮರೆಯನ್ನ ಸ್ವಾಗತ ಮಂತೊಂದು, ಅಂಚನೆ ಶಕ್ತಿ ಕೇಂದ್ರದ ಕಾರ್ಯದರ್ಶಿಯನ್ನ ಎನ್ನ ಮಿತ್ರರು ಅರುಣ್ ಕುಮಾರ್ ಬೀರಿ ಮರೆಯನ್ನ ಸ್ವಾಗತ ಮಂತೊಂದು, ಅಂಚನೆ ಬೂತ್ ಅಧ್ಯಕ್ಷರಾಯನ ಯೋಗೀಶ್ ಸರಸ್ವತ ಕಾಲೋನಿ ಮರೆಯನ್ನ ಸ್ವಾಗತ ಮಂತೊಂದು, ಅಂಚ ಕಾರ್ಯದರ್ಶಿಯನ್ನ ರಂಜಿತರ್ನ ಸ್ವಾಗತ ಮಂತೊಂದು, ಅಂಚ ಪಕ್ಷದ ಪೂರ ಕಾರ್ಯಕರ್ತರನ್ನು ಅಂಚ ಬಂಧು ಮಿತ್ರರು ಮಾಧವಣ್ಣೆ, ಸಾಲನಕ್ಕ, ಲೋಹಿತಕ್ಕ, ಬೊಕ್ಕ ಲತಕ್ಕ, ಅಂಚ ಮಾತ ಸೇರ್ದಿನ ಬಿಜೆಪಿ ಕಾರ್ಯಕರ್ತರು, ಅಂಚ ನಮ್ಮ ಶಾಲೆದ ಆಶಕ್ಕ, ಶಿಕ್ಷಕರಿ ಶಕುಂತಲಕ್ಕ, ಸಂಪಕ್ಕ, ರತ್ನಾಕ, ಪೂರ ಅಕ್ಕನಕ್ಲೆನ್ನ ಮೊಯ್ನಕ್ಕ ಪೂರ ಸ್ವಾಗತ ಮಂತೊಂದು ಇನಿ ನಮ್ಮ ಸರಸ್ವತ ಕಾಲೋನಿದ 14ನೇ ವಾರ್ಡದ ಅಂತೆ ತೋಟದಲ್ಲ ಅಂತ ಕಾರ್ಯ ಕೆಲಸ ಕಾರ್ಯ ಆತಂದು ನಾನು ಆಯ್ನಾತು ಕೆಲಸ ಕಾರ್ಯ ಆಯರಂಡು ನಮ್ಮ ಮೆಂಬರ್ನ ಮುಖಾಂತರ ನೇನು ದುಮ್ಮದ ದಿನಟು ನಮ್ಮ ಎಂಕಲ ಸುಮಾರು ಕಾರ್ಯಕರ್ತರ ಬೇಡಿಕೆ ಎಲ್ಲ ಉಂಡು. ಅವೇನು ಈ ನಮ್ಮ ನೆತ ಮುಖಾಂತರ ನನ್ನ ದುಂಬಾಗ ಇಂಕ್ಲೈನ್ ಆಯ್ನಾತ್ ಶೀಘ್ರೋಡು ಸಾರಸ್ವತ ಕಾಲೋನಿ ಇಂಚಿನ ಮಾತ ಮುಖ್ಯವಾಯಿನ ಬೇಲೆಂಡ ಎಂಕುಲು ಆಯ್ನಾತ್ ಶ್ರಮ ಮಂತದ್ದು ಮಂತು ಕೊರ್ಪ ಬಂದು ಉಪಾಧ್ಯಕ್ಷರು ಅಧ್ಯಕ್ಷರು ಅಂಚೆ ಎಂಕುಲು ಕ್ಷೇತ್ರ ಅಧ್ಯಕ್ಷರನ್ನ ಪರವಾದ ಏನು ನಿಕ್ಲ ಏನೊಂದು ಪಂಡ ಐತೆ ನಮ್ಮ ವಾ ಕಾರಣಗಳ ಆಯನ ಮೇನ ದೂಷಣೆ ಮಂತೊಂದು ಎಂಕ್ಲ ಬೇಲೆ ಹತ್ತಿಜಿ ಕೋಪ ಮನ್ಪಂದೆ ಆಯನಾತ್ ಸಮಾಧಾನ ಎಂಕ್ಲಿಗೆ ಸಹಕಾರ ಕೊರ್ದು ನನ್ನ ದುಂಬಾಗ ಎಂಕ್ಲು ಬೇಲೆ ಮನ್ಪರೆ ಎಂಕ್ಲು ಸಹಕಾರ ಕೊರಡು ಬಂದು ಎನ್ನ ಕಲೆ ಕಲಿತ ವಿನಂತಿ.
ಎಂಕೊಂಜಿ ಶಾಲೆದ ಇಂಟರ್ಲಾಕ್ ಒಂಜಿ ಆವಡು ಬಾರಿ ಆಸೆ ಇತ್ತು. ಆಂಡ ಒಂಜಿ ಆಂಡ್ ಶಾಲೆದ ಅಂಚನೆ ಒಂಜಿ ತೋಡುದ ಬೇಲೆಲ್ಲ ಪೂರ ಮಂಡಲದ ಪೂರ ಅಧ್ಯಕ್ಷರು ಪೂರ ಸೇರ್ದು ಎಂಕೊಂಜಿ ಇಂದು ಮಂತೇರು. ಅಂಚನೆ ಊರ್ದಕುಲ ಪೂರ ಬೈದೇರು, ಅಕ್ಲೆ ಪೂರ ಧನ್ಯವಾದ. ಬೊಕ ಆಶಾ ಟೀಚರಿಗೆ ಮಸ್ತ್ ಧನ್ಯವಾದ. ಆರು ಎನ್ನ ಬೆರಿಯ ಪೂರ ಎಕ್ಲ ಉಲ್ಲೇರು. ಅಂಚ ರವಿಶಂಕರ್ ಮಸ್ತ್ ಸಹಾಯ ಮಂತಿದ್ದೇರು ಪುರ್ಸನ್ನೆಲ್ಲ ಪೂರ ಅಧ್ಯಕ್ಷರು ತಾಯಿ ಸಮಿತಿದ.
ಪುರಸಭೆ ವ್ಯಾಪ್ತಿಯಲ್ಲಿ ಸಾರಸ್ವತ ಕಾಲೋನಿಯಲ್ಲಿ 14 ವಾರ್ಡಿನ ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಇಂಟರ್ಲಾಕ್ ಅಳವಡಿಸಬೇಕೆಂದು ಹಲವಾರು ವರ್ಷಗಳ ಬೇಡಿಕೆ ಇತ್ತು. ಆ ಬೇಡಿಕೆಯನ್ನು ಇಂದು ಈಡೇರಿಸಿದ್ದೇವೆ. ಮುಖ್ಯವಾಗಿ ನಮಗೆ ಈಗ ಖುಷಿಯಾದದ್ದು ಎಲ್ಲ ಮುಖ್ಯವಾಗಿ ಮಹಿಳೆಯರು, ಮಾತೆಯರು ತುಂಬ ಸಂಖ್ಯೆಯಲ್ಲಿ ಸೇರಿದ್ದೀರಿ. ಅದೇ ರೀತಿ ಬಂದಂಥ ಎಲ್ಲರನ್ನು ಭಾರಿ ಖುಷಿಯಾಯಿತು. ಸಣ್ಣ ಇಂಟರ್ಲಾಕ್ನ ಕೆಲಸ ಆದರೂ ಕೂಡ ಅಲ್ಲಿ ದೊಡ್ಡ ಅಮೌಂಟ್ನ ಕೆಲಸ ಅಲ್ಲಿ ತೋಡಿದಾಗಿದೆ, ಅದು ಕಾಣುವುದಿಲ್ಲ, ಇದು ಕಾಣುವಂಥದ್ದು. ಅದೇ ರೀತಿ ಇಲ್ಲಿ ಇದಕ್ಕಿಂತ ಮುಂಚೆ ಮುಂದಕ್ಕೆ ಒಂದು ತೋಡುವಾಗ ಒಂದು ಸಣ್ಣ ಪೀಸ್ ರಸ್ತೆ ಕೂಡ ಬೇಡಿಕೆ ಇಟ್ಟಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮಾಡ್ತೇವೆ. ಅದೇ ನಮ್ಮ ಬೂತ್ ಅಧ್ಯಕ್ಷರು ಒಂದಷ್ಟು ಬೇಡಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡುವ ಶಕ್ತಿಯನ್ನು ಆ ಭಗವಂತ ಕೊಡಲಿ, ಅದಕ್ಕೆ ಬೇಕಾದ ಅನುದಾನ ಕೂಡ ಸರ್ಕಾರದಿಂದ ಬರಲಿ ಅನ್ನುವ ಆಶೆಯೊಂದಿಗೆ ಮುಖ್ಯವಾಗಿ ನಮ್ಮ ಜೊತೆ ಸೇರಿಕೊಂಡು ಎಲ್ಲರಿಗೂ, ಮುಖ್ಯವಾಗಿ ಮಾಧವನ್ನ, ನೋಯ್ತಕ್ಕ, ಶಾಲಿನಕ್ಕ, ಲತಕ್ಕ, ಅಮಿತಕ್ಕ ಇವರು ಕೂಡ ನಮ್ಮ ಪ್ರೀತಿ ಇಟ್ಟು ನಮ್ಮ ಜೊತೆ ಸೇರಿದ್ದಾರೆ. ಅದಕ್ಕೆ ಹೌದು, ಕರೆದ ಬಂದಿದ್ದಾರೆ. ಅದು ಮುಖ್ಯವಾಗಿ ನಮ್ಗೆ ಬಹಳ ಖುಷಿ ಆಯಿತು. ಇಲ್ಲಿ ಅಭಿವೃದ್ಧಿ ಅನ್ನುವಾಗ ರಾಜಕೀಯ, ಜಾತಿ, ಮತ, ಪಕ್ಷ ಭೇದ ಅದು ಯಾವುದಿಲ್ಲ, ಅದನ್ನು ಇಲ್ಲಿ ನೀವು ತೋರಿಸಿಕೊಟ್ಟಿದ್ದೀರಿ. ಅದಕ್ಕೆ ಮುಖ್ಯವಾಗಿ ನಿಮಗೆ ವಿಶೇಷವಾದ ಧನ್ಯವಾದವನ್ನು ನಾನು ನಿಮಗೆ ಅರ್ಪಿಸ್ತಿದ್ದೇನೆ. ಮುಂದೆ ಕೂಡ ಈ ಭಾಗದ ಅಭಿವೃದ್ಧಿಯಲ್ಲಿ ನಮ್ಮ ನಾಗೇಶಣ್ಣ ಧರ್ಮಪತ್ನಿಯವರು ಕೂಡ ಬಂದಿದ್ದಾರೆ, ಸರ್ ಕೆಲಸ ಎಲ್ಲ ಬರೆದಿಲ್ಲ, ಅವರಿಗೂ ಕೂಡ ಮಹಿಳಾ ಮಂಡಳಿ ಅಧ್ಯಕ್ಷರು. ಮುಂದೆ ಕೂಡ ನಮ್ಮ ಸಾರಸ್ವತ ಕಾಲೋನಿ ಅಭಿವೃದ್ಧಿಪಡಿಸುವಲ್ಲಿ ಎಲ್ಲರ ಹಿರಿಯರ ಆಶೀರ್ವಾದ, ಎಲ್ಲರ ಸಲಹೆ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಸೋಮೇಶ್ವರ ಪುರಸಭೆ ವತಿಯಿಂದ ನಿಮಗೆ ಎಲ್ಲರಿಗೂ ವಂದನೆಗಳು ಅರ್ಪಿಸ್ತೇನೆ. ಅದೇ ರೀತಿ ಖುದ್ದು ಅಧ್ಯಕ್ಷರಿಗೂ ಕಾರ್ಯದರ್ಶಿಗಳಿಗೂ ಕೂಡ, ಅವರು ಕೂಡ ನಮ್ಮ ಬೆನ್ನಿಂದ ಇರ್ತಾರೆ, ಏನಾದರೂ ಹೇಳ್ಕೊಂಡು ಅವರಿಗೂ ಕೂಡ ವಂದನೆ ಅರ್ಪಿಸ್ತಿದ್ದೇನೆ. ಧನ್ಯವಾದ.
ನಮಸ್ಕಾರ. ಈ ಒಂದು ಅಂಗನವಾಡಿ ಕೇಂದ್ರಕ್ಕೆ ಬರುವ ದಾರಿಯಲ್ಲಿ ಸ್ವಲ್ಪ ಅಡೆತಡೆ ಇತ್ತು, ಮಕ್ಕಳೆಲ್ಲ ಬರಲಿಕ್ಕೆ ಭಾರಿ ಕಷ್ಟ ಆಗ್ತಿತ್ತು. ಈ ಒಂದು ವಿಷಯವನ್ನು ತುಂಬ ವರ್ಷಗಳಿಂದ ಒಂದು ಬೇಡಿಕೆ ರೀತಿಯಲ್ಲಿ ನಾವು ಕೇಳ್ತಾ ಇದ್ದೆವು. ಅದಕ್ಕೆ ನಮ್ಮ ಊರಿನ ಕೌನ್ಸಿಲರ್ ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಿ ಸ್ಥಾಯಿ ಸಮಿತಿ ಅದರಿಂದ ನಮಗೆ ಒಂದು ಅನುದಾನ ಬಿಡುಗಡೆ ಮಾಡಿಕೊಟ್ಟು ರಸ್ತೆಯ ಒಂದು ದುರಸ್ತಿ ಮಾಡಿಕೊಟ್ಟಿದ್ದಾರೆ, ಹಾಗೆ ಇಂಟರ್ಲಾಕ್ ಹಾಕಿ. ಹಾಗೆ ನಾನು ಈ ಸಂದರ್ಭದಲ್ಲಿ ಅವರೆಲ್ಲರಿಗೆ ಸಹ ನಾನು ಹೃತ್ಪೂರ್ವಕ ಧನ್ಯವಾದ ನನ್ನ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಅರ್ಪಿಸ್ತಾ ಇದ್ದೇನೆ.
ಮಹಾಗಣಪತಿ ದೇವರನ್ನು ತಂದು ಮಹಾಗಣದ ಆರಾಧ್ಯ ದೇವರೈನ ಸೋಮನಾಥ ದೇವರೇ ಕೈ ಮುಗಿದು ಇನಿ ನಮ್ಮ ಸೋಮೇಶ್ವರರು ಒಂಜಿ ಅಭಿವೃದ್ಧಿದ ಪರ್ವದ ಸಲುವಾದ ಇನಿ ಇನ್ನು ನಾಲ್ನೇ ಒಂಜಿ ಯೋಜನೆ ನಮ್ಮ ಉದ್ಘಾಟನೆ ಮಾಡ್ತದೆ. ಈ ಉದ್ಘಾಟನಾ ಕಾರ್ಯಕ್ರಮ ಬೈದಿನ ನಮ್ಮ ಪುರಸಭೆದ ಅಧ್ಯಕ್ಷರಾಯಿನ ಕಮಲಕ್ಕ, ಪುರಸಭೆದ ಉಪಾಧ್ಯಕ್ಷರಾಯಿನ ರವಿಶಂಕರ್, ಅಂಜನೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಯಿನ ಪುರುಷೋತ್ತಮ್ ಕಟ್ಯಾಲ್, ಮಹಾಶಕ್ತಿಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಬೀರಿ, ಯುವ ಮೋರ್ಚಾದ ಅಧ್ಯಕ್ಷರಾಯಿನ ಮುರಳಿ, ಬೂತದ ಅಧ್ಯಕ್ಷರಾಯಿನ ಯೋಗೀಶ್, ಕಾರ್ಯದರ್ಶಿಯಾಯಿನ ಮನುಜನ್ನೆ ರಂಜಿತ್ ಬೊಕ್ಕ ಅಂಜನೆ ನಮ್ಮ ಅಂಗನವಾಡಿದ ಟೀಚರ್ ಬಾರಿ ಖುಷಿಡುಲ್ಲೇರು. ಜೋಕ್ಲೆಗೆ ಒಂಜಿ ಬರ್ರೆ ಬಾರಿ ಶೋಕದ ಒಂಜಿ ರಸ್ತೆದ ವ್ಯವಸ್ಥೆಯನ್ನು ಮಲ್ತನ ಆರ್ನ ಮನಸ್ಸು ಎನ್ನಿನಗನೆ ನಂಗೆ ಒಂಜಿ ಬಾರಿ ಖುಷಿ ಆವೊಂದುಂಡು. ದಾನೆಂದು ಪಂಡ ನಮ್ಮ ಅನಿತಕ್ಕ ಸೋಮೇಶ್ವರದ ಇಂಚಿನ ಪೂರ ವಾಪುರ ಮೆಂಬರ್ನಕ್ಲು ಉಲ್ಲೇರ ಅಕ್ಲು ಏತು ಸಕ್ರಿಯವಾದ ಉಲ್ಲೇರಂದು ಪಂಡ ಒವ್ವೇ ಒಂಜಿ ಗದ್ದಲ ಗಲಾಟೆ ಇಜ್ಜಂದ ಅಕ್ಲಕ್ಲ ಕ್ಷೇತ್ರಕ್ಕೂ ಮಾತ್ರ ಇಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು ಅಂಚನೆ ಪೂರ ಮೆಂಬರ್ನಕ್ಲೆಲ್ಲ ಒಟ್ಟಿಗೆ ವಿಶ್ವಾಸಡು ದೀವೊಂದು ಅಕ್ಲಕ್ಲ ಕ್ಷೇತ್ರಕ್ಕೂ ಓ ಮೂಲಭೂತ ಸೌಕರ್ಯ ಬೋಡ ಐನು ಪ್ರಾಮಾಣಿಕವಾದ ತಾನು ಓಟು ಗುಂತುನಾಗ ಯಥಾ ಜನ ಓಟು ಗುಂತುರು ಓಟು ಗುಂತುನೇರ್ದೊಕ್ಕ ಜನಕುಲೆಗ್ ತುಯರ ದಿಕ್ಕುಜರು. ಆಂಡ ಐಕ್ ಪೂರ್ತಿ ಅಪವಾದ ಏರಂದು ಪಂಡ ಇನಿ ಸೋಮೇಶ್ವರ ಪುರಸಭೆತ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅಂಚನೆ ಪೂರ ಸದಸ್ಯರ್ಲ ಆ ರಾಜಕೀಯಡು ಇಂಚಿನ ಒಂಜಿ ಬೊಡ್ಚಾಂದನ ಪುದರುಂಡ ಐಕಿನಿ ಅಪವಾದವಾದ ಜನಕುಲ್ನ ನಡುಟೆ ಇತ್ತದ ಮಾತ ಸದಸ್ಯರ್ಲ ಅಕ್ಲ ಮೂಲಭೂತ ಸೌಕರ್ಯವನ್ನು ಒರೋನೆ ಮಾತೆಲ್ಲ ಸರಿಯಾದ ಮಲ್ಪರ ಆಪುಜಿ ಹಂತ ಹಂತವಾದ ಪ್ರತಿಯೊಂಜೆಲ್ಲ ಮಲ್ತೊಂದು ಬೈದ್ದಾರೆ. ಇನಿ ಇಂಟರ್ಲಾಕ್ ದೊಟ್ಟಿಗೆ ಅವಲ ಮೂಲಭೂತ ಸೌಕರ್ಯ ಇಂಜಿನ ಬಂಡ ನಮ್ಮ ಇಂಗ್ಲ ಹಳ್ಳಿಡು ಮಲ್ಲ ಸಮಸ್ಯೆ ಅಜ್ಜಿ ಈ ಒಂಜಿ ನಗರ ಪ್ರದೇಶಡು ನೀರು ಪೋಯರೆ ಚರಂಡಿದ ವ್ಯವಸ್ಥೆ ಅತಿ ಮುಖ್ಯ. ಐತ ಬಗ್ಗೆ ಎಲ್ಲ ಪೂರ್ತಿ ಗಮನದ ತಂದು ನಾನು ಒರಿದಿನ ಪೂರ ಎಂಚಿನ ಐನು ಭಾರಿ ಶೋಕು ಮಲ್ತದೆ. ನಿಜವಾದಂಡಲ ಎಲ್ಲಿಯ ಬೇಲೆ ಅಂಡಲ ಜನಕ್ಲೆಗ್ ಏತು ಖುಷಿ ಆಪುಂಡು ಪನ್ಪುನೆಕ್ ಮಲ್ಲ ಉದಾಹರಣೆನೆ ಇನಿ ಈತು ಮಾತ ಪಂಜನಕ್ಲು ನಿಜವಾದ ಮಕ್ಕಳಿಗೆ ಮಾತ್ರಗಳ ರತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸೋದು. ಆ ಒಂಜಿ ಮಲ್ತನಂಜನ ರಸ್ತೆ ನಮ್ಮ ಅಂಗನವಾಡಿಗತ್ತೆ ಎಂಗ್ಲ ಇಲ್ಲಡೆ ಪನ್ಪುನ ದೃಷ್ಟಿಡ್ ಆ ಜೋಕ್ಲೆಗ್ ಒಂಜಿ ಬಾರಿ ಶೋಕುಡಿ ಒಂಜಿ ಅಂಗನವಾಡಿಗೆ ಬರ್ಪುನಂಜಿನ ವ್ಯವಸ್ಥೆಯನ್ನು ಮಲ್ದೇರು. ಅಂಚನೆ ಆ ನೀರು ಸರಾಗವಾದ ಪೋಪುನಂಜಿನ ವ್ಯವಸ್ಥೆಯನ್ನು ಪೂರ ಮಲ್ದೇರು. ಆ ನರೇಂದ್ರ ಮೋದಿ ಎಂಚಿನ ಪೂರ ಕನಗಟ್ಟಿದಾರ ಅವು ಈ ಸೋಮೇಶ್ವರ ಪುರಸಭೆಟ್ ನಂಗೆ ಆ ಒಂದು ಆವು ಆವು ಆವೊಂದುಂಡು ಪನ್ಪುನಂಜಿ ಬಾರಿ ಖುಷಿತ. ಅಂಚಾದ ನೆಕ್ ಸಹಕರಿಸೇನ ನಮ್ಮ ಸೋಮೇಶ್ವರ ಪುರಸಭೆತ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಂಚನೆ ಮಾತ ಸದಸ್ಯರಿಗೆ ಅಂಚನೆ ಮಾತ ಮಕ್ಕಳಿಗೆಲ್ಲ ವಂದನೆಯನ್ನು ಅರ್ಪಿಸೋದು ವೈದ್ಯನಂಜನ ಮಾತ್ರನೆಲ್ಲ ಆತ್ಮೀಯವಾದ ಸ್ವಾಗತ ಮಲ್ತೊಂದು ಮಾತ್ರೆಗಳ ಧನ್ಯವಾದ ಸಮರ್ಪಣೆ ಮಲ್ತೊಂದು.